ನಮಸ್ಕಾರ, welcome to V three Vastu and Astrology. Shani Mahatma ಸಂಚಾರ ಆಗಿರೋದು ಮಾರ್ಚ್ ಇಪ್ಪತ್ತೊಂಬತ್ತು, ಕುಂಭರಾಶಿನಿಂದ ಮೀನರಾಶಿಗೆ ಸಂಚಾರ ಆಗಿದೆ. ಈ ಶನಿ ಮಹಾತ್ಮ ಸಂಚಾರ ಆ ರಾಶಿಗೆ ಮಾತ್ರ ಇಲ್ಲ, ಇರೋ ಹನ್ನೆರಡು ರಾಶಿಗೂ ಒಂದೊಂದು ಥರ ಫಲಾನೇ ಅದು ಇಂಪ್ಯಾಕ್ಟ್ ಕೊಡ್ತವೆ. ಸೊ ಆ ಇಂಪ್ಯಾಕ್ಟ್ ಹೀಗೆ ನಾವು ಮಾತಾಡ್ತಿರೋದು ಯಾವ ರಾಶಿ ಅಂದರೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಎಲ್ಲರೂ ಅನುಭವಿಸಿರ್ಬೋದು. ಅಷ್ಟಮ ಶನಿ ಇಷ್ಟು ದಿವಸ ಎರಡೂವರೆ ವರ್ಷವಾಗಿ ಅಷ್ಟಮ ಶನಿಯಲ್ಲಿ ಇವ್ರು ಬಿದ್ದಿರೋದು ಕಷ್ಟ ಎಲ್ರಿಗೂ ಗೊತ್ತಿರ್ತದೆ. ಸ್ವಲ್ಪ ಜನ ಕಣ್ಬಿಟ್ಟು ಹತ್ತಿರ್ತಾರೆ, ವೀಪಿಂಗ್. ಸೊ ಮನುಷ್ಯನಿಗೆ ಏನಾಯ್ತಂದ್ರೆ, ಅಯ್ಯೋ ಯಾಕಪ್ಪ ಬದುಕಬೇಕಂತ ತುಂಬ ಜನ ಸನ್ಯಾಸ ಮಾಡ್ಕೊಲ್ವಾ, ಇಲ್ಲ ಏನೋ ಮಾಡ್ಕೊಳ್ಳೋಣ ಅಂತ ತುಂಬ ಜನ ಸಫರ್ ಆಗಿದ್ದಾರೆ. ಯಾಕಂದ್ರೆ ಈ ಅರ್ಧಾಷ್ಟಮ ಶನಿ ಕುಂಭದಲ್ಲಿ ಇದ್ದು, ಕುಂಭರಾಶಿನಲ್ಲಿ ಇದ್ದು ಇಂಥ ತೊಂದರೆಗಳು ಕೊಟ್ಟಿರೋದು ಎಲ್ಲ ಅನುಭವಿಸಿರೋದು ತುಂಬ ಜನ ಚೆಕ್ ಮಾಡಿ ನೋಡಿ. ನೈಂಟಿ ಪರ್ಸೆಂಟ್ ಆಫ್ ಕರ್ಕಾಟಕ ರಾಶಿನವರು ಅನುಭವಿಸಿದ್ದಾರೆ. ಲೈಫಲ್ಲಿ ಅಂಥ ಸಿಚುವೇಶನ್ಗೆ ಅವ್ರು ಹೋಗಿರ್ತಾರೆ. ಎರಡೂವರೆ ವರ್ಷ ಏನು ಥರ ಸಿಚುವೇಶನ್ ಅಂದರೆ ಅವರೇ ಹೋಗಿ ಕೇಳಬೇಕು. ಒಂಥರ ಭಯ, ಎಲ್ಲ ಲಾಸ್, ಕೆಲಸ ಇರೋದಿಲ್ಲ, ತುಂಬ ಜನ ಪೊಸಿಷನ್ಲ ಹೋಗ್ಬಿಟ್ಟಿದೆಯೇ, ಫ್ಯಾಮಿಲಿ ರನ್ ಮಾಡೋಕ್ಕಾಗ್ತಾ ಇಲ್ಲ, ಹಲವಾರು ಹೇಳ್ಕೊಳ್ಳೋಕ್ಕಾದ ಅಂಥ ಎಲ್ಲ ಡೈರೆಕ್ಷನ್ಲಿಯೂ ಪ್ರಾಬ್ಲಮ್ ಫೇಸ್ ಮಾಡಿರೋದು ಈ ಕರ್ಕಾಟಕ ರಾಶಿ. ಯಾಕಂದರೆ ಸಾಡೆ ಸಾತಿ ಅಂದರೆ ಏಳುವರೆ ವರ್ಷ ಬರುತ್ತೆ, ಆದರೆ ಈ ಅಷ್ಟಮ ಶನಿ ಬರುತ್ತೆ ನೋಡಿದ್ರ ಅದು ಎರಡೂವರೆ ವರ್ಷ ಏನಾಗ್ತಂದ್ರೆ ಏಳುವರೆ ವರ್ಷ ಮಾಡಬೇಕಾ ವಿಷಯ ಎರಡೂವರೆ ವರ್ಷದಲ್ಲಿ ಮಾಡ್ತಾರೆ, ಆ ಪ್ರಾಬ್ಲಮ್ ಫೇಸ್ ಮಾಡ್ತಾರೆ. ಅದು ಅಷ್ಟೊಂದು ಇಂಟೆನ್ಸಿಟಿ ಜಾಸ್ತಿ ಇರ್ತವೆ. ಸೊ ಅದು ಏಳುವರೆ ವರ್ಷ ಅನುಭವಿಸೋ ವಿಷಯ ಎರಡೂವರೆ ವರ್ಷ ಅನ್ಸ್ಬೇಕಂದ್ರೆ ಎಷ್ಟೊಂದು ಟೆನ್ಷನ್ ಇರ್ತವೆ, ಎಷ್ಟೊಂದು ಭಯ ಇರ್ತವೆ, ಎಷ್ಟೊಂದು ತೊಂದರೆ ಇರ್ತವೆ. ಇದೇ ಮೇಯ್ನ್ ಅಷ್ಟಮ ಶನಿ ಅಂದರೆ ಎಲ್ಲರೂ ಭಯ ಬೀಳೋ ವಿಷಯ. ಅಷ್ಟಮ ಶನಿದಲ್ಲಿ ಫಸ್ಟ್ ಮನೆಯಲ್ಲಿ ಯಾರಿಗಾದ್ರೂ ಏನೋ ತೊಂದರೆ ಕೊಟ್ಟಿರುತ್ತೆ, ಯಾರೋ ಕಳ್ಕೊಂಡಿರ್ತೀರ, ಆಮೇಲೆ ಇವ್ರಿಗೆ ಹೆಲ್ತ್ ಪ್ರಾಬ್ಲಮ್ ಬಂದಿರ್ತವೆ, ಇವರು ತುಂಬ ಹಾಸ್ಪಿಟಲ್ ಎಕ್ಸ್ಪೆನ್ಸಸ್ ಐದರ್ ಫ್ಯಾಮಿಲಿಯಲ್ಲಿ ಯಾರೋ ಒಬ್ರು ಮಾಡಿರ್ತಾರೆ. ಸೊ ಇಂಥ ವಿಷಯ, ಆಮೇಲೆ ಗಂಡ ಹೆಂಡತಿ ವಿಷಯ, ಆಮೇಲೆ ಮಕ್ಕಳು ಹೇಳಿದ ಮಾತು ಕೇಳೋದಿಲ್ಲ, ಇಂಥ ವಿಷಯ ಎಲ್ಲ ಅನುಭವಿಸಿರ್ತಾರೆ. ಮೇನ್ಲಿ ಅಪ್ಪ ಜೊತೆಲಿ ಅಪ್ಪ ಅಮ್ಮ ಜೊತೆಲಿ ತುಂಬ ಮಕ್ಕಳು ಹೊಡೆದಾಟ ಮಾಡ್ಕೊಂಡಿರ್ತಾರೆ, ಅಥವಾ ಅಪ್ಪ ಬಿಟ್ಟು ಸೆಪ್ರೇಟ್ ಆಗಿ ಬಂದಿರ್ತಾರೆ. ಇಂಥ ವಿಷಯ ಹೇಳ್ಕೊಳ್ಳೋದಕ್ಕೆ ಒಂದೆರಡಲ್ಲ. ಸೊ ಸಡನ್ ಆಗಿ ಕಳ್ಸಿದ್ರೆ ಒಳ್ಳೆ ಚೆನ್ನಾಗಿ ಪೊಸಿಷನ್ ಇದ್ದಿರ್ತಾರೆ, ಇಮಿಡಿಯೇಟಾಗಿ ಕೆಲಸ ಬಿಟ್ಟು ಕಳ್ಸಿರ್ತಾರೆ. ಇದು ನೋಡಿ most of ninety percent of Karkataka ರಾಶಿನವ್ರಿಗೆ ಈ ರೂಲ್ ಸಿಚುವೇಶನ್ ಬಂದಿರ್ತವೆ.
ರೈಟಾ? ಸೊ ಇಂಥ ಸಿಚುವೇಶನ್ ಸರ್ ಅನುಭವಿಸಿದ್ದು ಓಕೆ, ಇಂಥ ಸಿಚುವೇಶನ್ ಇದು ಇವಾಗ ಯಾವ ಥರ ಬರುತ್ತವೆ, ಏನಾದ್ರು ರಿಲೀಫ್ ಸಿಗ್ತವಾ ಅಂತ ತುಂಬ ಕರ್ಕಾಟಕ ರಾಶಿನವ್ರದ್ದು ಬಿಗ್ ಕ್ವಶನ್. ಎಸ್, ಯಾಕಂದರೆ ಎಂಟನೇ ರಾಶಿನಲ್ಲಿದ್ದ ಶನಿ ಮಹಾತ್ಮ ಇವಾಗ ಒಂಬತ್ತನೇ ರಾಶಿಗಾಗಿ ಅದೇ ಮೀನರಾಶಿನಲ್ಲಿ ಹೋಗೋದು ಒಂದು ಭಾಗ್ಯ ಪುಣ್ಯಸ್ಥಾನ. ಏನೇನು ಭಾಗ್ಯ ಪಡ್ಕೊಂಬಂದಿರ್ತೀವೋ ಅದೆಲ್ಲ ಅನುಭವಿಸ್ಬೋದು, ಡೆಫಿನೆಟಾಗಿ ಕೊಡ್ತಾರೆ ಈ ಶನಿ ಮಹಾತ್ಮ. ಅಂತ ಎಷ್ಟು ಓಕೆ, ಈ ಭಾಗ್ಯ ಅಂದರೆ ಎಷ್ಟು ಪರ್ಸೆಂಟೇಜ್ ಇದೆ ಅಂದರೆ ತೊಂಬತ್ತು ಪರ್ಸೆಂಟ್. ತೊಂಬತ್ತು ಪರ್ಸೆಂಟ್ ಅಂದರೆ ಗೊತ್ತ ಗೊತ್ತಿರ್ತವೆ ಎಷ್ಟೊಂದು ಒಳ್ಳೆ ಫಲ ಇರ್ತವೆ ಅಂತ. ನೀವೇನೇನು ಅನುಭವಿಸಿದ್ರೋ ಅದಕ್ಕೆ ಟೂ ಟೈಮ್ಸ್ ತ್ರೀ ಟೈಮ್ಸ್ ನಿಮಗೆ ಒಳ್ಳೆ ಫಲ ಸಿಗ್ತವೆ. ಇದೇ ಕರ್ಕಾಟಕ ರಾಶಿನವ್ರಿಗೆ ಒಳ್ಳೆ ಟೈಮ್, ಒಳ್ಳೆ ಇದು ಎರಡೂವರೆ ವರ್ಷ ಏನು ವರಿ ಮಾಡ್ಕೊಬೇಡಿ, ಚೆನ್ನಾಗಿರುತ್ತೆ. ಪುಟ್ಟಿದೆಲ್ಲ ಚಿನ್ನ ಅನ್ಕೋಬೋದು. ಸೊ ಇದು ಎಂಥ ಇಂಪ್ಯಾಕ್ಟ್ ಇರ್ತವೆ ಅಂದರೆ ಎಲ್ಲ ವಿಷಯದಲ್ಲಿ, ಯಾವ ವಿಷಯದಲ್ಲಿ ಅಂದರೆ ಜಾಬ್ ವಿಷಯ ಅಂದರೆ ಒಳ್ಳೆ ಜಾಬ್ ಸಿಗ್ತವೆ. ಮೋಸ್ಟ್ ಆಫ್ the ಪೀಪಲ್ಗೆ ಸಮುದ್ರ ಬಿಟ್ಟು ಅದೇ ಫಾರಿನ್ ಕೆಲಸಗಳು ಸಿಕ್ಕೋ ಚಾನ್ಸಸ್ ತುಂಬ ಚೆನ್ನಾಗಿ ಇರ್ತವೆ. ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡೋದಕ್ಕೂ ತುಂಬ ಚೆನ್ನಾಗಿರ್ತವೆ, ಏನು ತೊಂದರೆ ಇಲ್ಲ, ಎಲ್ಲ ಪಾಸಿಟಿವ್ ಆಗಿ ಹೋಗ್ತವೆ. ಯಾಕಂದರೆ ಎಂಟನೇ ಮನೆಯಲ್ಲಿಂದ ಒಂಬತ್ತನೇ ಮನೆಗೆ ಹೋಗೋದು ಈ ಪ್ಲಾನೆಟ್ಟೇ ದೊಡ್ಡ ವಿಕ್ಟ್ರಿ ಅಂತ ಹೇಳ್ತೀವಿ ಅಲ್ವಾ? ಸೊ ಅದಕ್ಕೆ ಏನಾಗ್ತದೆ, ಒಳ್ಳೆ ಕುತೂಹಲವಾಗಿ ಏನೇನು ಮಾಡ್ಬೋದು, ಎಷ್ಟು ದಿವಸ ಅನುಭವಿಸಿರೋದಲ್ಲ ನೀವು ಪಾಸಿಟಿವ್ ಆಗಿ ಮೋಡಲ್ಲಿ ಮುಂದೆ ಹೋಗ್ಬೋದು. ಇಷ್ಟು ದಿವಸ ಗಂಡ ಹೆಂಡತಿ ಕಿತ್ತಲಾಟ ಮಾಡಿಕೊಂಡು ಎಲ್ಲ ಸೆಪ್ರೇಷನ್ ಆಗಿರ್ತೀರ, ಅದೆಲ್ಲ ಇವಾಗ ಸೇರೋಕೆ ಚೆನ್ ಟೈಮ್ಸ್ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಚೆನ್ನಾಗಿ ಒಬ್ಬರು ಒಬ್ಬರು ಮನಸ್ಸು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಒಳ್ಳೆ ಪ್ರೀತಿಯಿಂದ ಲೈಫ್ ಮುಂದುವರಿಸ್ತವೆ. ಇಷ್ಟು ದಿವಸ ಭಯ ಬಿದ್ದಿರ್ತೀರ, ಅಯ್ಯೋ ಏನಪ್ಪ ಎಲ್ಲ ಹಂಗೆ ಆಗುತ್ತೆ ಅಂತ, ಮಾನಸಿಕವಾಗಿ ಭಯ ಆಗಿದೆಯಾ, ಅದೆಲ್ಲ ಹೋಗ್ತವೆ. ನಿಮ್ಗೆ ಒಳ್ಳೆ ಕಾನ್ಫಿಡೆಂಟ್ ಬರುತ್ತೆ. ಎಸ್, ಏನು ಬೇಕಾದ್ರೆ ಮಾಡ್ಬೋದು ಬಿಡೋ, ಕೆಟ್ಟ ಟೈಮೆಲ್ಲ ಹೋಯ್ತಾರೆ, ಏನು ಬೇಕಾದ್ರೆ ಮಾಡೋಣ ಅಂತ ಒಂದು ಸಾಧನೆ ಮಾಡೋ ಸಿಚುವೇಶನ್ ಕಂಡು ಬರುತ್ತವೆ ಎಲ್ಲ ವಿಷಯದಲ್ಲಿನೂ. ನಾವು ಇಲ್ಲ ಸರ್, ನಾವು ಹೈಯರ್ ಸ್ಟಡೀಸ್ ಎಲ್ಲ ಮಾಡ್ಬೇಕು ಅನ್ಕೊಂಡಿದ್ರೆ ಹೈಯರ್ ಸ್ಟಡೀಸ್ ಆರಾಮ್ಸೆ ಹೋಗ್ಬೋದು. ಇವಾಗ ಹುಡುಗರಿಗಾಗಲಿ ಮಧ್ಯ ವಯಸ್ಸಾಗಲಿ ಬೇರೆ ಯಾರು P H D higher studies ಎಲ್ಲ ಮಾಡಬೇಕಾದ್ರೂ it's a right time ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಸರ್. ಮೋಸ್ಟ್ ಆಫ್ the ಪೀಪಲ್ಗೆ ಇವಾಗ ಕೆಲಸದಲ್ಲಿ ಎಮ್ ಎನ್ ಸಿ ಕಂಪನಿ ಕೆಲಸ ಸಿಗ್ತವೆ, ಅಥವಾ ಫಾರಿನ್ ಕಂಟ್ರಿಲಿ ದುಡ್ಡು ತಗೊಳ್ಳೋ ಥರ ಸಿಚುವೇಶನ್ ಬರುತ್ತೆ, ಇಲ್ಲ ಫಾರಿನ್ಗೆ ಟ್ರಾವೆಲ್ ಮಾಡ್ಬೋದು. ಇಂಥ ಸಿಚುವೇಶನ್ ಇವಾಗ ಬರ್ತವೆ. ಸೊ ಅದು ಒಂದಾಯ್ತು. ಎರಡನೇ ವಿಷಯವಾಗಿ, ಅಲ್ಲಿ ತುಂಬ ದೊಡ್ಡ ದೊಡ್ಡ ಸಾಲ ಇಟ್ಕೊಂಡಿರ್ತೀರ, ಆ ಸಾಲ ಎಲ್ಲ ಇವಾಗ ನೀವು ಕಮ್ಮಿ ಮಾಡ್ಕೋಬೋದು, ಅಥವಾ ಸಾಲ ನೀವು ಕ್ಲೋಸ್ ಮಾಡೋ ಸಿಚುವೇಶನ್ ಬರ್ತವೆ. ಸೊ ಇದು ಪಾಸಿಟಿವ್ ಆಗಿ ನೀವು ಮುಂದುವರ್ಸ್ಕೋಬೋದು.
ಆಮೇಲೆ ಇವ್ರು ಇರ್ತಾರೆ ನೋಡಿ, ಯಾವುದು ನಿಮ್ಮ ಅಣ್ಣ ತಮ್ಮರು, ಕಸಿನ್ ಬ್ರದರ್ಸ್ ಅವರೆಲ್ಲ ಇರ್ತಾರಲ್ವ, ಅವ್ರ ಜೊತೆಲಿ ಏನಾದ್ರು ತೊಂದರೆಗಳು ಫೇಸ್ ಮಾಡಿರ್ತೀರ, ಮೆಂಟಲ್ ಡಿಸ್ಟರ್ಬೆನ್ಸ್ ಆಗಿತ್ತು, ಏನೋ ಜಗಳ, ಮುನಿ ಜಗಳ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನೋ ಆಗಿರ್ತವೆ, ಅದೆಲ್ಲ ಇವಾಗ ಸಾಲ್ವ್ ಆಗಿ ಎಲ್ಲ ಒಂದು ಒಂದು ಸೇರ್ತಾರೆ. ಆಮೇಲೆ ಈಗ ಆಲ್ರೆಡಿ ಗೊತ್ತಿದೆ ಗೋಲ್ಡ್ ರೇಟ್ ಹೋಗ್ತಾ ಇದೆಯಾ. ಇಷ್ಟು ದಿವಸ ಗೋಲ್ಡ್ ತೊಗೊಳೋದು ತುಂಬ ಲೇಡೀಸ್ಗಳು ಥಿಂಕ್ ಮಾಡ್ತಾ ಇರ್ತಾರೆ. ಲೇಡೀಸ್ಗಳು ಆರಾಮ್ಸೆ ಗೋಲ್ಡ್ ತೊಗೋಬೋದು. ಗೋಲ್ಡ್ ತಗೋ ಸಿಚುವೇಶನ್ ಬರುತ್ತದೆ, ಗೋಲ್ಡ್ ಪರ್ಚೇಸ್ ಮಾಡಿ. ಮಕ್ಕಳು ವಯಸ್ಸಾಗಿದ್ದಾರೆ ಸರ್, ವಯಸ್ಸು ಮದುವೆ ಮಾಡಕ್ಕೆ ರೆಡಿ ಇದ್ದಿದ್ರೆ ಈ ಟೈಮಲ್ಲಿ ಮದುವೆನೂ ಮಾಡ್ಬೋದು, ಒಳ್ಳೆ ಟೈಮ್ ಬರುತ್ತವೆ. ಕೆಲಸದಲ್ಲಿದ್ದೀನಿ ಸರ್, ಫ್ಯಾಮಿಲಿಯಲ್ಲಿ ಇಂಥ ಸಿಚುವೇಶನ್ ಅನುಭವಿಸ್ತೀನಿ ಹೇಳಿದೆಲ್ವಾ, ಫ್ಯಾಮಿಲಿಯಲ್ಲಿ ಎಲ್ಲಿ ಕೆಲಸ ಇದ್ರೋ ಅಲ್ಲಿ ಒಂಥರ ಪ್ರಮೋಷನ್, ಗೌರವ ಬರುತ್ತವೆ. ಬಿಸ್ನೆಸ್ ಮ್ಯಾನ್ ಆದರೆ ಅವ್ರಿಗೊಂದು ಒಳ್ಳೆ ದಾರಿ ಸಿಕ್ಬಿಟ್ಟು, ಒಳ್ಳೆ ಲಿಂಕ್ ಸಿಕ್ಬಿಟ್ಟು ಒಳ್ಳೆ ಪ್ರಾಜೆಕ್ಟ್ ಸಿಗ್ತವೆ. ಯಾವ ಕೆಲಸ ಆದ್ರೂ ಎಫರ್ಟ್ಸ್ ನೀವು ಹಾಕ್ತಿರೋ ಎಲ್ಲ ವಿಕ್ಟ್ರಿ, ಪರ್ಫೆಕ್ಟ್ ಆಗಿ ನೀವು ವಿನ್ ಆಗಿಬಿಟ್ಟು ಬರ್ತೀರಾ. ಅಷ್ಟಮ ಶನಿ ಇರುವಾಗ ತಂದೆಗೆ ಸ್ವಲ್ಪ ತುಂಬ ಹೆಲ್ತ್ ಪ್ರಾಬ್ಲಮ್ ಆಗಿರ್ತವೆ, ಇಲ್ಲ ತಂದೆಗೆ ಏನಾದ್ರು ನೆಗೆಟಿವ್ ಆಗಿರ್ತವೆ. ಸೊ ಹೆಲ್ತ್ ಪ್ರಾಬ್ಲಮ್ ತಂದೆ ಹುಷಾರಾಗಿ ವಾಸಿ ಆಗ್ತಾರೆ. ಮೇನ್ಲಿ ಈ ಹೋಟೆಲ್, ಸಲೂನ್, ಮೆಡಿಕಲ್ ಶಾಪ್, ಆಮೇಲೆ ಬ್ಯಾಂಕ್, ಟೀಚಿಂಗ್ ಪ್ರೊಫೆಷನಲ್ ಇರೋರು, ಅಕ್ಕಿ ಎಣ್ಣೆ ಅಂಗಡಿ, ಆ ಥರ ಬಿಸ್ನೆಸ್ ಮಾಡೋರ್ಗೆ ಹೈಯೆಸ್ಟ್ ಲಾಭ ಸಿಕ್ಕೋ ಟೈಮ್ ಈ ಟೈಮ್. ಅದು ಏನು ಬೇಕಂದ್ರೆ ನೀವು ಪ್ಲ್ಯಾನ್ ಮಾಡಿ ಮಾಡ್ಬೋದು ಅಂತ ಎಫೆಕ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಕಂಪ್ನಿಯಲ್ಲಿ ನಿಮ್ಮ ಟೈಮ್ ಚೆನ್ನಾಗಿರೋ ಟೈಮ್ನಲ್ಲಿ ಸಂಬಳ ಕೊಟ್ಟಿರೋದಿಲ್ಲ, ಏನೋ ಒಂಥರ ವಿತ್ತೆಲ್ ಮಾಡಿರ್ತಾರೆ, ಇಲ್ಲ ಆ ಕಂಪ್ನಿಗೆ ಏನೋ ತೊಂದರೆ ಆಗಿರ್ತವೆ. ಅದೆಲ್ಲ ಸಾಲ್ವ್ ಆಗಿ ನಿಮ್ಗೆ ಅಲ್ಲಿ ಬರಬೇಕಾದ ಬ್ಯಾಲೆನ್ಸ್ ಅಮೌಂಟು ಡೆಫಿನೆಟ್ ಆಗಿ ಕೈಗೆ ಬರುತ್ತವೆ. ಅದು ನೀವು ಫಾಲೋ ಅಪ್ ಮಾಡಿ ವಿನ್ ಆಗ್ತೀರಾ. ನಿಮ್ಗೆ ಇವಾಗ ಯಾರೋ ಹಳೆಯ ಎನಿಮಿಗಳಿರ್ತಾರೆ, ಸೊ ಅವರೆಲ್ಲ ಓಡೋಗ್ಬಿಡ್ತಾರೆ ಇವಾಗ, ನಿಮ್ಗೆ ಮುಂದೆ ಯಾರು ನಿಲ್ಲೋದಿಲ್ಲ. ಒಂದೇನಂದ್ರೆ ಸ್ವಲ್ಪ ದೊಡ್ಡಣ್ಣ ಯಾರ ಇದ್ರೆ ನಿಮ್ಮ ಅಣ್ಣ ಅಂತವ್ರಿಗೂ ಸ್ವಲ್ಪ ಅವ್ರ ಜೊತೆಯಲ್ಲಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಚಾನ್ಸಸ್ ಕಂಡು ಬರುತ್ತವೆ. ಅದೇ ಬಿಟ್ಟರೆ ಇದಕ್ಕೆ ಏನು ಪರಿಹಾರವಾಗಿ ಏನು ಸರ್ ಮಾಡ್ಬೋದು ಅಂತ ನೆಗೆಟಿವ್ ವಿಷಯಕ್ಕೆ ಅಂದ್ರೆ ಏನಿಲ್ಲ, ನದಿ ಇರ್ತಲ್ವ, ಎಲ್ಲಿ ನದಿ ಹರಿತೀವೋ ಅಲ್ಲಿ ಶಿವ ಟೆಂಪಲ್ ಇರ್ತವೆ. ಅಂಥ ಶಿವ ಟೆಂಪಲಲ್ಲಿ ತಾವು ಒಂದು ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಪುನಸ್ಕಾರ ಮಾಡಿಕೊಂಡು ಅಲ್ಲಿ ಒಂದು ಸ್ನಾನ ಮಾಡಿ ಮಾಡ್ಕೊಂಡ್ಬಂದ್ರೆ ಸ್ವಲ್ಪ ಈ ಪಾಸಿಟಿವ್ ವಿಷಯ ಎಲ್ಲ ಏನು ನಡೀತದೋ ಅದೆಲ್ಲ ನಾವು ಪಡ್ಕೋಬೋದು. ನೆಗೆಟಿವ್ ವಿಷಯ ಅಂದರೆ ಎಸ್ಕೇಪ್ ಆಗ್ಬೋದು. ತೊಂಬತ್ತು ಪರ್ಸೆಂಟ್ ಟೈಮ್ ಚೆನ್ನಾಗಿದೆ, ಪ್ಲ್ಯಾನ್ ಮಾಡ್ಕೊಳ್ಳಿ, ಎಲ್ಲ ವರ್ಕೌಟ್ ಆಗ್ತವೆ. ಇಷ್ಟು ದಿವಸ ಆಗಿರೋದು ಪಾಸ್ಟ್ is past. ಆ ಮೂರು ವರ್ಷ ಅನುಭವಿಸಿರೋದೆಲ್ಲ ಬೇಡ, ಅದೆಲ್ಲ ಮರ್ತು ಬಿಡಿ, ಮುಂದುವರಿಸಿ, ಎಲ್ಲ ಪರ್ಫೆಕ್ಟ್ ಆಗ್ತವೆ. ಯಾಕಂದರೆ ಟೈಮ್ ತುಂಬ ಚೆನ್ನಾಗಿದೆ, ಮುಟ್ಟಿದೆಲ್ಲ ಚಿನ್ನ ಅಂದ್ಕೊಂಡು ಮುಂದುವರಿಸ್ಬೋದು. ನಮಸ್ಕಾರ.